ಶುಭೋದಯ Thakkai ಸರ್. ಓದ್ತಿದ್ದೆ ಇದು ಯಾವುದಿದು ಲೋಕ ಕಲ್ಯಾಣ, ಬಸವ ಭಾವಗಳು, ಜಗದ ಬೆಳಕು. ತುಂಬ ಚೆನ್ನಾಗಿದ್ದಾವೆ ಸರ್ ಈ ಒಂದು ಕವನಗಳು. ತುಂಬ ಇಷ್ಟ ಆಯಿತು, ತುಂಬ ಸರಳವಾಗಿದ್ದಾವೆ. ಅದ್ರ ಜೊತೆಗೆ ಈ ಒಂದು ಲೇಖನಿ ಇದೆಯಲ್ವಾ, ಬಸವ ಪಥದಲ್ಲಿ ಬದುಕಿನ ರಥ ಸಾಗಲಿ ಅಂತ, ತುಂಬ ಸಖತ್ತಾಗಿದೆ, ಅದ್ಭುತವಾಗಿದೆ ಸರ್ ಇದಂತೂ. ಇಲ್ಲಿ ನೀವು ಸಬ್ಟೈಟಲ್ ಆಗಿ ಒಂದು ಪ್ಯಾರನ್ ಹಾಕಿದ್ದೀರ ನೋಡಿ, ಲೈಕ್ ದೂರದೃಷ್ಟಿ, ಉದಾತ್ತ ಆಲೋಚನೆಗಳು, ಆತ್ಮಸ್ಥೈರ್ಯ, ಅಗಾಧ ಶ್ರದ್ಧೆ, ನಿತ್ಯ ಪ್ರಾಮಾಣಿಕತೆ ಅಂತ. ಇದರ ಮೇಲೆ ಒಂದು ಸ್ಟ್ಯಾನ್ಸ ಬರುತ್ತೆ. ಇದರ ಮೇಲೆ ಒಂದು ಆ ಸ್ಟ್ಯಾನ್ಸದಲ್ಲಿ ತುಂಬ ಚೆನ್ನಾಗಿ ಹೋಲಿಕೆ ಮಾಡಿ ಬರೆದಿದ್ದೀರಾ. ವಕೀಲರಾಗ್ತಾರೆ, ಇದನ್ನೆಲ್ಲ ಅನ್ಯಾಯನ ತಡೆದಾಕಂಥ ಒಬ್ಬ ನ್ಯಾಯಾಧೀಶರಾಗ್ತಾರೆ. ಈ ಥರ ಒಂದು ಹೋಲಿಕೆ ಮಾಡಿ ಬರೆದಿದ್ದೀರಲ್ವಾ, ಅದಂತೂ ತುಂಬ ಚೆನ್ನಾಗಿ ಇಷ್ಟ ಆಯ್ತು ನನಗೆ. ತುಂಬ ಚೆನ್ನಾಗಿದೆ ಸರ್ ಲೇಖನ ಅಂತೂ, ಅದ್ಭುತ. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಚೆನ್ನಾಗಿದ್ದೀರಾ ಸರ್? SLC result ಬಂತು, ನೋಡಿದೆ ನಿಮ್ಮ ಸ್ಟೇಟಸ್ನ, ತುಂಬ ಖುಷಿ ಆಯಿತು ಸರ್. Thank you sir. ಹೀಗೆ ಬರೀತೀರಿ, ಇನ್ನೂ ಎತ್ತರ ಎತ್ತರದ ಸಾಧನೆಗಳು ಮಾಡಬೇಕು ನೀವು ಅಂತ ಬಯಸ್ತೀನಿ ಸರ್. Thank you.